ಚಿಕ್ಕ ಹುಡುಗಿಗೆ ಒಳ್ಳೆ ಇದು ಒಂದು ಕೋಳಿ ಎತ್ಕೊಂಡು ಎಸಿಯಂಗೆ ಎಸೆತಾನೆ ಗೋಡೆಗೆ ಯಾರ ದರ್ಶನ್ ಎಲ್ಲ ಸಿಸಿ ಕ್ಯಾಮೆರಾ ರೆಕಾರ್ಡಿಂಗ್ ಹೌದಾ ಇಲ್ಲ ಅಂತ ಸುಮ್ಮನೆ ಎಂತ ಹೈ ಪ್ರೆಷರ್ ಗೊತ್ತಾ ಸಿಪಿ ಸಾಹೇಬ್ರ ಸಿಪಿ ಸಾಹೇಬ್ರಿಗೆ ಅಷ್ಟೇ ಪ್ರೆಷರ್ ಬಂತು ಅರೆಸ್ಟ್ ಮಾಡಬೇಡಿ ಅರೆಸ್ಟ್ ಅಂತ ಮಾಡಬೇಡಿ ಯಾವ್ದಕ್ಕೂ ಜಿಗ್ಗಿಲ್ಲ ಬಟ್ ಬೆಳ್ಸಿದ್ರೆ ತುಂಬಾ ಕಷ್ಟ ಹೌದಾ ಒಂದು ವರ್ಷ ಹೇಳ್ಕೊಂಡು ಹೋಗ್ತಾರೆ ಬೆಳಿತು

ಸುಮ್ಮನೆ ಒಂದು ವಾರ್ನಿಂಗ್ ಮಾಡ್ಬಿಟ್ಟು ಕೂತಿದ್ರೆ ಆಗೋಗಿತ್ತು ಹುಡುಗರು ಮಾಡಿದ್ದಾರೆ ಅಂತಾರೆ ನಿಜನ ಯಾರು ಆ ಹುಡುಗರ ಎರಡು ಸರಿ ಹೊಡೆದಿರೋದು ಬರೆಯಲ್ಲ ಹಾಕಿ ಯಾರಲ್ಲ ಬರೆ ಹಾಕಿ ಅದು ಮಾಡಿ ಇದು ಮಾಡಿ ಲಾರಿಗೆ ತಲೆಗೆ ಹೊಡೆದು ಎಲ್ಲ ಮಾಡಿ ಲಾರಿ ಅಲ್ಲಿ ಸೀಸಿಂಗ್ ಗಾಡಿಗಳು ಇರುತ್ತೆ ಲಾರಿ ಬಸ್ ಗಳು ಆಟೋಗಳು ಅದೆಲ್ಲ ಇವನಿರ ಯೂಜ್ ಬಾಡಿಗೆ ಅವನಿರ ಹುಡುಗ ಚಿಕ್ಕ ಹುಡುಗನ್ಗೆ ಒಳ್ಳೆ ಇದು ಒಂದು ಕೋಳಿ ಎತ್ಕೊಂಡ್ ಎಸಿಯಂಗೆ ಎಸಿತಾನೆ ಗೋಡೆಗೆ

ಅರೆಸ್ಟ್ ಮಾಡಬೇಡಿ ಅರೆಸ್ಟ್ ಮಾಡಬೇಡಿ ಅಂತ ಯಾವ್ದರ ಯಾವ್ದಕ್ಕೂ ಜಗ್ಗಿ ಇಲ್ಲ ತಕ್ಕೊಂಬಂದಿದೆ ತುಂಬಾ ಸ್ಟ್ರಾಂಗ್ ಆಯ್ತು ಇನ್ನು ಇವತ್ತಿಂದ ಇವತ್ತಿಂದ ಆಟ ಸ್ಟಾರ್ಟ್ ಆರ್ ದಿವಸ ಇವತ್ತು ಮೆಟಲ್ ರಿಕವರಿ ಮಾಡಕ್ಕೆ ಹೋಗಬೇಕು ಆಮೇಲೆ ಮಾಜರ್ ಮಾಡ್ಬೇಕು ಎಲ್ಲ ಮಾಡ್ಬೇಕು ಅದು ಇಲ್ಲಿ ಬರೋದಕ್ಕೇನೆ ಸತ್ಯ ಇರೋದಲ್ಲಾ ಅದು ಹೌದು ಅದೆಲ್ಲ ಸಿಕ್ಕರೆ ಆನ್ಸರ್ ಮಾಡಿದಪ್ಪ ಸರ್ ರಾಡಲ್ ಒರ್ದು ಅದು ಏ ಏನ್ ಹಿಂಗ ಆ ಬೌನ್ಸರ್ಗಳು ಉಡಿ ಆಟ್ಗಳು ತರಿಯೋಕಾಗತ್ತಾ ಆಚಿಕ್ ಹುಡ್ಗಾ ಎಲ್ಲ ಕುಡಿಬಿಟ್ಟು ಬಂದು ಎಲ್ಲ ಮಾಡೋದು ಹಾ ಸುಮ್ಮನೆ ವಾರ್ ಮಾಡಿ ಎಲ್ಲ ಒಂದು ಒಂದು ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಿದ್ರೆ ಅಲ್ಲಿ ಬಟ್ ಬೆಲ್ ಸಿಗೋದು ತುಂಬಾ ಕಷ್ಟ ಹೌದಾ ಅಂದ್ರೆ ಒಂದು ವರ್ಷ ಹೇಳ್ಕೊಂಡು ಹೋಗ್ತದೆ ಬೆಲ್ ಒಂದಸ ಒಂದು ವರ್ಷ ಮಿನಿಮಮ್ ಅಂದ್ರೆ ಮೂರು ತಿಂಗಳು ಹೊರ ಬರಲ್ಲ ಮೂರು ತಿಂಗಳು ಆರು ತಿಂಗಳು ಹೊರ ಬರಲ್ಲ ಸುಪ್ರೀಂ ಕೋರ್ಟ್ ಗೆ ಹೋಗ್ಬೇಕು ಇವರು ಸುಪ್ರೀಂ ಕೋರ್ಟ್ ಗೆ ಬೆಲ್ ಸಿಗಲ್ಲ ಅಂದ್ರೆ ಸಿಗಲ್ಲ ಹೌದಾ ಬಸ್ ಪೋಸ್ಟ್ ಮಾರ್ಟಮ್ ಅಲ್ಲಿ ಎಷ್ಟು ಬಿಕರ್ ಆಗಿದೆ ಗೊತ್ತಾ ಫ್ರೋಟ್ ಕಟ್ಟಾಗಿದೆ ಹೌದು ಮಾಸ್ ಕಟ್ಟಾಗಿದೆ ಅಷ್ಟೊಂದ್ ಸಿಟ್ಟು ಏನಕ್ಕೆ ತೋರ್ಸ್ತಾ ರೂಡ್ ಬಾಸ್ ಅವ್ನು ತುಂಬಾ ತುಂಬಾ ರೂಡ್ ಅದು ಕುಡ್ದು ಬಿಡ್ರಂತ ಅವ್ನು ನಡಿಯಕ್ಕೆ ಆಗಲ್ಲ